ಅಧ್ಯಕ್ಷರೇ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದ್ರೆ ಗಲ್ಲಿಗೆ ಹಾಕಿ, ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು ಎರಡು ನಿಮಿಷ. ನಾನು ಅದು ನಾನು ವಹಿಸ್ಕೊಳಕ್ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡಕ್ ಬಂದಿಲ್ಲ. ನನ್ನ ಮೇಲೆ ಕಳೆದ ಇಪ್ಪತ್ತೈದು ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮೊನ್ನೆ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುನ ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕತಾನೆ ಕಂಪ್ಲೇಂಟ್ ಅಂದ್ರೆ ಅವ್ನು ಡಿ ಜಿ ಆಗಕ್ಕೆ ನಾಲಾಯಕೇನ್ರಿ? Unfit the D G. ಇಲ್ಲಿ ಯಾಕೆ ಕೊಡ್ತಾರೆ ಕಂಪ್ಲೇಂಟ್?
ಅಲ್ಲಲ್ಲ ಅಲ್ಲಲ್ಲ
ಅಧ್ಯಕ್ಷರೇ,
ಏನ್ ಹೇಳಕ್ಕೇನ್ರಿ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ಅಧ್ಯಕ್ಷರೇ, ಇವರು
ನಾನು ಶಾಸಕ ರೇ,
ಅಲ್ಲ ಅದನ್ನು ಅದು
ಅವ್ರ I P S ಮಾಡಿ
ಈ ತರ ಇಂಥ ಕೇಸ್
ಅದು
ಆಗಿದ್ದಾರೆ ಅವರು.
ಬರ್ಸೋದಾದ್ರೆ
ಅದು ಬೇರೆ ಅದು ಬೇರೆ
ಅಧ್ಯಕ್ಷರೇ, ಅವ್ರ
ಎಷ್ಟು ನಾವು ಮಾಡ್ಬೋದಾಯ್ತು.
ತನಿಖೆ ನಡೀತಾ ಇದೆ,
I P S ಮಾಡಿ
ಈ ಪಾಪದ ಕೆಲಸ ಮಾಡೋಣ,
ಅದು ಬೇರೆ ತನಿಖೆ
ಸರ್ಕಾರ ಅಧಿಕಾರ ಕೊಟ್ಟಿದೆ ಅವ್ರಿಗೆ.
ಅನ್ಫಿಟ್ the D G,
ನಡೀತಾ ಇದೆ. ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ.
ಅಧ್ಯಕ್ಷರೇ, ಈ ಬಾರಿ ವಾಪಸ್ ತಗೋಬೇಕು ಅವರು.
ನಾಚಿಕೆ ಆಗ್ಬೇಕಾಯ್ತು.
ಅಲ್ಲಲ್ಲ,
ನೀವು ಹೇಳ್ತೀರಿ ಉಪ ಮುಖ್ಯಮಂತ್ರಿ ಧೈರ್ಯ ಹೇಳ್ತಾರೆ ಹೇಳ್ತಾರೆ.
ಅಧ್ಯಕ್ಷರೇ, ಈ ಬಾರಿ ವಾಪಸ್ ತಗೋಬೇಕು ಅವರು.
ಬೇಡ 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 ಬೇಡ.
ನಾನ್
ಆ ರೀತಿ
ನೋಡಿ, ಡಿ I G ಅಂದ್ರೆ
ನಾನು ಆರೋಪಿ ಅಲ್ಲ ರೀ, ಕೂತ್ಕೊಳ್ತೀನಿ, ಯಾವ ಆರೋಪಿ ಅಲ್ಲ.
ಆ ರೀತಿ ಅಲ್ಲ ರೇವಣ್ಣವ್ರ,
ರಾತ್ರಿ ಕರ್ಕೊಂಡ್ಬಂದ್ಬಿಟ್ಟು ಇದನ್ನ
ಮಕ್ಳುಗಳು ಯಾವ್ದಕ್ ಲಾಯಕ ಅವರೇ ಕೇಳಿ ಫಸ್ಟ್.
ಅಲ್ಲಲ್ಲ, ಆ ರೀತಿ ಮಾತಾಡೋದು ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ಕೇಳ್ತೀನಿ ಸುಮ್ಮನೆ ನಾಚಿಕೆ ಆಗುತ್ತೆ ಅವ್ರಿಗೆ. ಇದೊಂದು ಸರ್ಕಾರನ ನಾಚಿಕೆ ಆಗುತ್ತೆ ಸ್ವಾಮಿ.
ಅಧ್ಯಕ್ಷರೇ,
ಅಲ್ಲ ತಾವು ಅಲ್ಲ
ತರ್ತೀನಿ ಇವತ್ತು. ಇದು ಇಂಥ ಇಂಥ ನೀಚಗೆಟ್ಟ ಸರ್ಕಾರ ಇದು,
ಅಧ್ಯಕ್ಷರೇ,
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಇಂಥ ನೀಚಗೆಟ್ಟ ಸರ್ಕಾರ.
ಅಧ್ಯಕ್ಷರೇ,
ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಒಬ್ಬ ಡಿ ಜಿ D G
ಡಿ I G ಮಾತಾಡೋರು
ಅಲ್ಲ,
ಬನ್ನಿ ಚರ್ಚೆಗೆ.
ನೀಚೆಗೆಟ್ಟು ಕೆಲಸ ಮಾಡಿದ್ರೆ ನಿಮ್ಮ ಮಗ.
ನಿಮ್ ನಾಚಿಕೆ ಆಗ್ಬೇಕು.
ಕೂತ್ಕೊಳ್ರಿ
ಇದೊಂದು ಸರ್ಕಾರ ಇದು.
ಮಾನ ಮರ್ಯಾದೆ ಇರೋ ಕೆಲಸ ಮಾಡಿ ಹರಾಜ್ ಹಾಕಿರೋ
ನಾ ಯಾವ ಆರೋಪಿ?
ನೀಚ್ ಕೆಟ್ಟ ಕೆಲಸ
ನಾಚಿಕೆ
ಇಲ್ಲ, ಕೂತ್ಕೊಳ್ರಿ
ಮಾಡಿರ್ಬೇಕು ನೀವು.
ಏ ಕೂತ್ಕೊಳ್ರಿ ನೀವು, ನಿಮ್ಮಿಂದ
ಅವ್ರ I P S ಮಾಡ್ಕೊಂಡ್ ಬಂದಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ
ನನಗೆ ಮಾತಾಡಕ್
ರೇವಣ್ಣವ್ರೆ, ನೀವು ಕೂತ್ಕೊಳ್ರಿ ಸಾಕಿ.
ಎಲ್ಲೆಲ್ಲೋ ಹೋಗ್ತಾ ಇದೆ.
ಹೇಳಿದಿರಲ್ಲ, ತಾವ್ ಹೇಳಿದಿರಲ್ಲ,
ನಾಚಿಕೆ ಆಗ್ಬೇಕಾಯ್ತು.
ಈಗ ಹೇಳ್ಬೇಕು ನೀವು.
ಕೂತ್ಕೊಳ್ರಿ, ಕೂತ್ ಕೂತ್ಕೊಳ್ರಿ.
ಈಗ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ
ಯಾರು ಬೇಡ, ವಿರೋಧ ಪಕ್ಷದ ನಾಯಕರು ನೀವು ಮಾತಾಡ್ರಿ, ನಿಮಗೆ ಟೈಮ್ ಕೊಟ್ಟಿದೆ, ನೀವು ಮಾತಾಡ್ರಿ, ನೀವು ಕೂತ್ಕೊಳ್ರಿ.
ಅಧ್ಯಕ್ಷರೇ,
ಈಚೆಗೆಟ್ಟ ಕೆಲಸ ಮಾಡಿ ಮಾತಾಡ್ತಾರೆ ಅಧ್ಯಕ್ಷರೇ.
ಅಲ್ಲಲ್ಲ ರೇವಣ್ಣ ಅವರೇ, ನೀವು ಎರಡ್ ನಿಮಿಷ ಟೈಮ್ ಕೊಟ್ಟಿದ್ರಿ,
ಸನ್ಮಾನ್ಯ ಅಧ್ಯಕ್ಷರೇ,
ಎಲ್ಲ ಆಗೋದಿಲ್ಲ.
ಕೇಳಿದಿರಿ, ಕೂತ್ಕೊ ನೀವು ನೀವು ಕೂತ್ಕೊಳ್ರಿ,
ಆದ್ರೆ ಏನಕ್ಕೆ
ಮಾನ
ನೀವು ನೀವು ಕೂತ್ಕೊಳ್ರಿ.
ಏನ್ ನಾಚಿಕೆ ಆಗುತ್ತೆ ನಿಮ್ಮಂತ ಇದರಿಂದ ಜೀವನ.
ಅಧ್ಯಕ್ಷ, ಈ ವಿಚಾರದಲ್ಲಿ
ಏ ನನ್ನ ಮರ್ಯಾದೆ ಅಲ್ಲ, ಈ ಸರ್ಕಾರದ ಮರ್ಯಾದೆ.
ಸದಸ್ಯರು ಆರೋಪಿ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಪ್ರಕರಣ ನ್ಯಾಯಾಲಯ
ಮೂರು ಬಿಟ್ಟಾರ ನೀವು, ಈ ಸರ್ಕಾರ ಮೂರು ಬಿಟ್ಟಾರು.
ಈಗ ಆಯ್ತು, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್ ಆಯ್ತು.
ಇಡೀ ಇಲ್ಲ ಸರ್, ಯಾವ್ದೋ ಡಿ ಜಿ ಬಗ್ಗೆ ಹೇಳ್ತಾರೆ.
ಸಮರ್ಥನೆ ಮಾಡ್ತೀರ,
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ನಾನು ಸ್ವಾಮಿ ಒಂದು ನಿಮಿಷ,
ಮರ್ಯಾದೆಯಿಂದ ಸಮರ್ಥನೆ ಮಾಡ್ಕೋತೀರ.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳ್ಳೋ ತಪ್ಪಾ?
ಇದು ನಾನು ರೇವಣ್ಣವ್ರೆ, ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಕೂತ್ಕೊಳ್ಳಿ.
ಸಂತ್ರಸ್ತರ ಕಂಪ್ಲೇಂಟ್ ತಗೊಳೋದಕ್ಕೆ ಏನಂತೆ?
ಗಣೇಶ್ ರಿಜ್ವಾನ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದು ನಿಮಿಷ. ನಾರಾಯಣ್ ಸ್ವಾಮಿ, ಒಂದು ನಿಮಿಷ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್, ಗಣೇಶ್ ಅವರ ಒಂದು ನಿಮಿಷ ಕೂತ್ಕೊಳ್ತಾವೆಲ್ಲರೂ ಕೂಡ ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಒಯ್ ಒನ್ ಮಿನಿಟ್. ಷಡಕ್ಷರಿ ಅವ್ರೆ, ಈ ಕಡೆ ನೋಡಿ, ನೀವೆಲ್ಲಿ ಮಾತಾಡ್ತೀರಿ, ಏನಾಗಿದೆ ನಿಮ್ಗೆಲ್ಲ? ಏ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಆಯ್ತು, ಒಂದ್ ಸೆಕೆಂಡ್ ಆಯ್ತು, ನೀವು ಒಮ್ಮೆ ಆಯ್ತು, ಒಮ್ಮೆ ಕೇಳಿ ಇಲ್ಲಿ.
ಆಯ್ತು, ಒಂದು ಸೆಕೆಂಡ್ ಕೇಳಿ. ಆಯ್ತು ಷಡಕ್ಷ ನಿಲ್ಲೀಗ. ಆಯ್ತು, ಒಂದು ಸೆಕೆಂಡ್, ಒಂದ್ ಆಯ್ತು ರಿಜ್ವಾನ್, ಒಂದು ನಿಮಿಷ ನಿಲ್ಲೀಗ. ಒಂದ್ ಸೆಕೆಂಡ್ ಹೇಳ್ತೇನಲ್ಲ, ಒಂದ್ ನಾನು ಹೇಳ್ತೇನೆ ಒಂದ್ ಸೆಕೆಂಡ್ ನೀವು ನಿಂತಿ. ಸಂಬಳ ಗಣೇಶ್, ನಿಮ್ಮ ನಿಮ್ಮ ಶಾಖೆ ಒಂದ್ ಸೆಕೆಂಡ್ ನಾನು ಹೇಳ್ತೇನೆ, ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ ನಾನು ಹೇಳ್ತಾ ಇರೋದು. ನನ್ನ ಮೇಲೆ ಅದು ಕೋಪ ಉಂಟೆ ನಿಮ್ಗೆ? ಅಲ್ಲಿ ಹೋದ ತಕ್ಷಣ ನೀವು ಗಲಾಟೆ ಸ್ಟಾರ್ಟ್, ಮನೆ ಕೂತ್ಕೊಳ್ಳಿಕ್ಕಿಲ್ಲ ಅಲ್ಲಿ ಐದು ನಿಮಿಷ ಹೋಗಿ ಕೂಡ ಪ್ರತಿ ಸಲ ಕೂಡ. ದಯವಿಟ್ಟು ಅವನ ಪ್ರತಿಭೆಗೆ ಮಾತಾಡಿ, ನೀವು ಕೂತ್ಕೊಳ್ಳಿ, ಮಾತಾಡಿ. ಆಯ್ತು, ಸ್ವಲ್ಪ I continue please ಕೂತ್ಕೊಳ್ಳಿ ಪ್ಲೀಸ್. ಆಯ್ತು ಪುನಃ ಪ್ಲೀಸ್ ಸೀನ್
ಸನ್ಮಾನ್ಯ ಅಧ್ಯಕ್ಷರೇ, ಸದ್ಯ ಅಧ್ಯಕ್ಷರೇ, ಬಿಡಿ, ಕ್ಲೋಸ್ ಮಾಡೋಣ.
ಪುನಃ ಒಂದ್ ಸೆಕೆಂಡ್
ಮಾಡಿದ್ರೆ ನಾನು ಮಾತಾಡ್ಬೇಕಾಗತ್ತೆ. ಒಂದ್ ನಿಮಿಷ ಮಾತಾಡ್ತೀನಿ, ಒಂದೇ ಒಂದ್ ನಿಮಿಷ
ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇರ್ಲಿ, ಅವ್ರಿಗೆ ಹಕ್ಕು. ಏ ಇರ್ರಿ ಒಂದ್ ನಿಮಿಷ ಸ್ವಲ್ಪ.
ಕೊಡದೆ ಕೊಡ್ತೇನೆ,
ಈಗ ಒಂದ್ ನೋಟಿಸ್ ಕೊಡ್ಸಿ, ಒಂದು ನೋಟಿಸ್ ಕೊಟ್ಟು ಚರ್ಚೆಗೆ ಅವಕಾಶ ಕೊಡಿ.
ಕೊಡುವ ಚರ್ಚೆ.
ಪಾಪ ಬಹಳ ಅನ್ಯಾಯ ಆಗಿತ್ತು ಅಂದ್ರೆ, ಯಾರು ಅನ್ಯಾಯ ಆಗಿತ್ತು ಅಂದ್ರೆ ಅವ್ರಿಗೊಂದು ಅವಕಾಶ ಕೊಡಿ ಪಾಪ.
ಆಯ್ತು, ಅದು ಸಬ್ಜೆಕ್ಟ್, ಅದು ಸಬ್ಜೆಕ್ಟೇ ಬೇರೆ. ಈಗ ಈ ಸಬ್ಜೆಕ್ಟ್ ಬರ್ಲಿ.
ಒಂದ್ ಒಂದ್ ನೋಟಿಸ್ ಕೊಡಿ ರೇವಣ್ಣ.
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ, ಚರ್ಚೆ ಕೊಡುವ. ಈಗ ಪ್ರತಿಪಕ್ಷ ನಾಯಕರೇ,
ಈಗ ನಿಮ್ಗೆ ಪಾಪ ಅನ್ಯಾಯ ಆಗಿದೆಯಲ್ಲ, ಒಂದ್ ನೋಟಿಸ್ ಕೊಡಿ, ಚರ್ಚೆ ಮಾಡೋಣ ಪಾಪ.
ಸನ್ಮಾನ್ಯ ಅಧ್ಯಕ್ಷರೇ,
We will give.
ಆಯ್ತು, ಕೊಡ್ತೀನಿ ಬಿಡಿ. ನೀವು ಮಾನ್ಯ
ಪೊನ್ನಣ್ಣ ಒಂದ್ ಸೆಕೆಂಡ್ ನಾನು
ನಿಮ್ಮ ನೋವು
ಸಭಾಧ್ಯಕ್ಷ
ಕೊಡ್ತೀನಿ, ಕೂತ್ಕೊಳ್ಳಿ ಈಗ.
ಹೇಳ್ಕೊಳ್ಳಿ ನೀವು ಪಾಪ.
ಚರ್ಚೆ ಮಾಡಕ್ಕೆ.
ಒಂದ್ ಸೆಕೆಂಡ್ ಪೊನ್ನ, ಒಂದ್ ಸೆಕೆಂಡ್ ನಾನು ಕೇಳ್ತೇನೆ. ಮೇಲೆ ವಿಚಾರ ಎಲ್ಲ ಕರೆಕ್ಟ್ ಇದೆ, ನೀವು ಹೇಳ್ದೆಲ್ಲ ಸರಿ ಇದೆ, ಕಾನೂನು ಪ್ರಕಾರ ಎಲ್ಲ ಕರೆಕ್ಟ್.
ನಾಳೆ ಹಾಕಿದ್ದೀರಲ್ಲ ಅದನ್ನೇ.
ಈಗ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ಬೇಡ ಬೇಡ, ನೆಕ್ಸ್ಟ್ ನೆಕ್ಸ್ಟ್ ಮಾತಾಡಿ. ಅಲ್ಲ, ಒಂದ್ ಸೆಕೆಂಡ್ ಆಯ್ತು, ಒಂದ್ ಸೆಕೆಂಡ್ ಮಾತಾಡಿ.
ಅಧ್ಯಕ್ಷರೇ,
ಅಲ್ಲ, ಒಂದು ಉತ್ತರ ಕೊಡೋದಕ್ಕೆ ಬಿಟ್ಟಿಲ್ಲ ಅಂದ್ರೆ ಹೇಗೆ?
ಅವರು ಗೊತ್ತಿಲ್ದಿರ ನಿಮ್ಮ ಹೆಸರು ಹೇಳವ್ರೆ
ಆಯ್ತು, ಮತ್ತೆ
ನಾ ಅವ್ರು
ಪೊನ್ನಣ್ಣ.
ಮಾತಾಡ್ತೇನೆ.
ಹೇಳಿರೋದ್ರಿಂದ ಅವ್ರು ಹೇಳಿರೋದ್ರಿಂದ ನಾನು ಮಾತಾಡ್ಬೇಕಲ್ಲ.
ಪೊನ್ನಣ್ಣವ್ರ ಹೇಳ್ತೇನೆ ನಾನೀಗ. ಇವ್ರದ್ದೊಂದು ಮುಗಿಲಿ, ಈಗ ಇದೊಂದು ಮುಗಿಲಿ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಸಬ್ಜೆಕ್ಟ್ ಬೇರೆ ಅವ್ರೆ,
ಸೆಲೆಕ್ಟಿವ್ ಆಗಿ C B I, I T, E D, S I T ಅಂತ ಇದ್ದಾರೆ.
subject ಬೇರೆ, ನೀವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಯಾಕೆ ವಿಚಾರ ಸುಮ್ಮನೆ ನಾನು ಕಂಪ್ಯಾರಿಸನ್ ಮಾಡಿದೆ ಅಷ್ಟೇ.
ಅವ್ರೇನೋ ಹೇಳ್ಬೇಕಂತ ಇದ್ದಾರೆ ಇಡಿ ಬಗ್ಗೆ.
ನಾನೇನು ಡೀಟೈಲ್ ಏನು ಹೋಗ್ತಾ ಇಲ್ಲ ಇದ್ರ ಬಗ್ಗೆ.
ಆಯ್ತು, ಕಂಟಿನ್ಯೂ ಮಾಡಿ.
ನಾನು ಸುಮ್ಮನೆ ಕಂಪ್ಯಾರಿಸನ್ ಮಾಡಿದೆ ಅಷ್ಟೇ.
ಅಲ್ಲ, ನೀವು ಬೇರೆ ಬೇರೆ ಹೆಸರಲ್ಲಿ ಸಮ.
ಸನ್ಮಾನ್ಯ ಅಧ್ಯಕ್ಷರೇ.